ನೋಡಿ, ನನ್ನ ಮುಸಲ್ಮಾನ್ ಬಂಧುಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಕಮ್ಮಿ ಇದೆ. ನಮ್ಮ ಮುಸಲ್ಮಾನ್ ಬಂಧುಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಕಮ್ಮಿ ಇದೆ. ಆದರೆ ಮಾನವೀಯತೆಗೆ ಕಮ್ಮಿ ಇಲ್ಲ, ಸ್ನೇಹ ಸಂಬಂಧಗಳಿಗೆ ಕೊರತೆ ಇಲ್ಲ ಅವರಲ್ಲಿ. ಆದರೆ ಈ ಜಮೀರ್ ಅಹಮದಲ್ಲಿ 3ನೇ ಕ್ಲಾಸು 4ನೇ ಕ್ಲಾಸು ಓದ್ಬಿಟ್ಟು ಮಂತ್ರಿ ಆದರೆ ಇನ್ನೇನ್ರಿ ಆದತ್ತು?
ಹೌದು.
ಈಗ ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು, ಕುಮಾರಣ್ಣರಾಗ್ಬೋದು, ಬೆಳಿಗ್ಗೆ ಎದ್ದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡ್ಕೊಬಂದು ಕೂತ್ಕೊಳ್ಳಲ್ಲ ಅವರು. ಯಾಕೆ? ನಾನು ಇವ್ರನ್ನ ಹತ್ತಿರದಿಂದ ನೋಡಿದ್ದೇನೆ.
ಹಾಂ.
ಅವರು ಸೆಷನ್ ಬರ್ಬೇಕಾದ್ರೆ ಮೇಕಪ್ ಮಾಡಿಸ್ಕೊಂಡ್ಬರ್ತಾರೆ.
ಜಮೀರು ಮೇಕಪ್ ಮಾಡ್ಕೊಂಡು ಸೆಷನ್ಗೆ.
ಜಮೀರ್ ಮೇಕಪ್ ಮಾಡ್ಕೊಂಡೇ ಬರೋದು, ಸೆಷನ್ಗೆ ಬರೋದಷ್ಟೇ, ಅವ್ರು ಯಾವುದೇ ಫಂಕ್ಷನ್ಗೆ ಬರಬೇಕಾದ್ರೂ ಅಷ್ಟೇ.
ಹಾಂ ಹಾಂ.
ಅದಕ್ಕೆ ಹೇಳೋದಂದರೆ ಮನುಷ್ಯನಿಗೆ ಮೊದಲು ಕಾಮನ್ ಸೆನ್ಸ್ ಇರಬೇಕು. ಎಜುಕೇಷನ್ ಇಲ್ದೋದ್ರೂ ಪರವಾಗಿಲ್ಲ, ಆದರೆ ಆ ಕಾಮನ್ ಸೆನ್ಸ್ ಇದೆಯಲ್ಲ, ಆ ಕಾಮನ್ ಸೆನ್ಸಿನ ಕೊರತೆ ಇದೆ ಅಂಥವ್ರಿಂದ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊನೆ ಪಕ್ಷ ಒಂದು 20,000-25,000 ಓಟು ಆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಮುಳ್ಳಾಯಿತು
ಅಂದರೆ ಜಮೀರ್ ಹೇಳಿಕೆಯಿಂದ.
ಜಮೀರ್ ಹೇಳಿಕೆಯಿಂದ.
ಹಾಂ ಹಾಂ.
ಏನ್ರಿ HD ದೇವೇಗೌಡರನ್ನ ಕೊಂಡ್ಕತ್ತೀನಿ ಅಂತಂದ್ರೆ ಅದ್ರ ಏನಂತ ಮುಸಲ್ಮಾನರುಗಳೆಲ್ಲ ಸೇರ್ಕೊಂಡು ದುಡ್ಡನ್ನ ಕಲೆಕ್ಟ್ ಮಾಡಿ HD ದೇವೇಗೌಡರ ಫ್ಯಾಮಿಲಿನ ಕೊಂಡ್ಕತ್ತೀನಿ ಅಂತ ಅಂದಾಗ ಇಡೀ ಹಿಂದೂ ಕೊಂಡ್ಕೊಂಡೋಗ್ತಾನೆ.
ಹಾಂ.
ನಾನು ಕೊಂಡ್ಕತ್ತೀನಿ ಅಂದ್ರೆ ಬೇರೆ ಥರ.
ಹೌದು
ಅಂದರೆ ಜಮೀರ್ ಅಹಮದ್ ಅವ್ರು ಕೊಂಡ್ಕತ್ತೀನಿ ಅಂದರೆ ಅದು ವೈಯಕ್ತಿಕ ಬಂದ್ಬಿಡ್ತದೆ. ನಮ್ಮ ಮುಸಲ್ಮಾನ್ ಸಮಾಜ ಅಂತ ಬಂದಾಗ ನಮ್ಮ ಹಿಂದೂ ಸಮಾಜ ಒಂದಾಗಬೇಕಲ್ಲ.
ಹೌದು.
ಅವ್ರು ಯಾವ ಪಕ್ಷದಿಂದ ಹೋದರು?
ಅಲ್ಲೇ.
ಕುಮಾರಣ್ಣವರು ಶಾಸಕರಾಗಿದ್ದಾಗ ವಿಧಾನಸೌಧದೊಳಗಡೆ ಇವ್ರನ್ನ ಬಿಡದೆ ಹೋದಂಥ ಸಂದರ್ಭದಲ್ಲಿ ಕುಮಾರಣ್ಣರು ಇವ್ರನ್ನ ನಾನು ನಿನ್ನ ಕರ್ಕೊಂಬತ್ತೀನಿ ನಡಿ, ಸೆಲ್ಯೂಟ್ ಹೊಡ್ಕೊಂಡು ಕರ್ಕೊಬರೋ ಮಾಡ್ತೀನಿ ನಡಿ ಅಂತೇಳಿ ಮಾಡಿ ಇವ್ರನ್ನ MLA ಮಾಡಿ ಕರ್ಕೊಂಡು ಹೋದರು. ಏನ್ರಿ ಈ ಟಿಕ್ದವ್ರಿಗೆ ಹಿಂತಿರ್ಕೊಂಡು ನೋಡಿದ್ರೆ ಹೆಂಗೆ ಗುರು?
ಹ್ಞೂ
ಇವೆಲ್ಲ ಚೆನ್ನಾಗಿಲ್ಲ. ಇವರೆಲ್ಲ ಅದೇ ಅನ್ಕೋತೀನಿ ರೀ, ಮುಂದಿನ ಪೀಳಿಗೆಗೆ ಇವ್ರು ಏನು ಮೆಸೇಜ್ ಕೊಟ್ಬಿಟ್ಟು ಹೋಗ್ತಾರೆ, ಮುಂದಿನ ಸಮಾಜಕ್ಕೆ ಏನು ಇವ್ರ ಕೊಡುಗೆ ಏನು ಅಂತಕ್ಕಂಥದ್ದೇ ನನ್ನ ಯೋಚನೆ.
ಹ್ಞೂ ಹ್ಞೂ.
ಇವತ್ತು ಕಾಂಗ್ರೆಸ್ ಸಂಸ್ಕೃತಿ ಒಳ್ಳೇದಿಲ್ಲ, ಅವರ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿಲ್ಲ. ನೋಡಿ, ಅಬ್ಸರ್ವ್ ಮಾಡಿ ನೀವು. ಇವ್ರದ್ದಾಗ್ಬೋದು, DK Shivakumar ಅವ್ರದ್ದಾಗ್ಬೋದು, ಹಲವಾರು ಜನಗಳು ನೀವು ಬಾಡಿ ಲ್ಯಾಂಗ್ವೇಜ್ ನೋಡಿ ಚೆನ್ನಾಗಿಲ್ಲ. ನಾಡಿನ ಜನತೆ ಭಾಳ ಸೂಕ್ಷ್ಮವಾಗಿ ಇದನ್ನು ವೀಕ್ಷಣೆ ಮಾಡ್ತಿದ್ದಾರೆ, ಬುದ್ಧಿ ಕಲಿಸ್ತಾರೆ. ಬಟ್ ಅದಕ್ಕೇ ಡಾಕ್ಟರ್ BR Ambedkar ಅವರು ಪ್ರಜಾಪ್ರಭುತ್ವ ಅನ್ನತಕ್ಕಂಥ ತಂದು ಜನಗಳಿಂದ ಆಯ್ಕೆ ಮಾಡಿ ಕಳಿಸ್ತಕ್ಕಂಥ ತರದೇ ಹೋಗ್ಬಿಟ್ಟಿದ್ರೆ ಈ ದೇಶದ ಕಥೆ ಏನು ಅಂತ ಭಾಳ ಆಲೋಚನೆ ಮಾಡಬೇಕಾದಂಥ ವಿಚಾರ ಇದು. ಭಾಳ ಆಲೋಚನೆ ಮಾಡಬೇಕಾದಂಥ ವಿಚಾರ.